ಸರ್, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಹರೀಶ್ ಶರ್ಮಾ ಅಂತ ಹೇಳಿ, ಇದೇ ಬೆಂಗಳೂರಿನ ವಿದ್ಯಾರಣ್ಯಪುರದ ನಿವಾಸಿ. ನಾವಿಲ್ಲಿ ಸುಮಾರು ವರ್ಷಗಳಿಂದ ಎಲ್ಲ ಸನಾತನಿಗಳಿಗೂ ಕೂಡ ನಮ್ಮ ಸನಾತನ ಧರ್ಮದ ಪ್ರಬೋಧವನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ಎಲ್ಲರಿಗೂ ಒಂದಷ್ಟು ದೈವಿಕ ವಿದ್ಯೆಗಳನ್ನು ಹೇಳಿಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಇದು ಮೂಲತಃ ಸಂಸ್ಕೃತ ಇರ್ಬೋದು, ವೇದ ಮಂತ್ರಗಳಿರಬಹುದು, ಜ್ಯೋತಿಷ ಇರಬಹುದು, ಹಾಗೆ ಯೋಗಾಭ್ಯಾಸ ಇರಬಹುದು, ಹಾಗೆ ಸಂಗೀತ ಇರ್ಬೋದು, ಎಲ್ಲವೂ ಕೂಡ ಭಗವಂತನಿಂದ ಬಂದಿರತಕ್ಕಂಥ ವಿದ್ಯೆ. ಇದನ್ನು ಎಲ್ಲ ಸನಾತನಿಗಳು ಕಲಿಬೇಕು, ಮುಂದಿನ ಪೀಳಿಗೆಗೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ವಿದ್ಯಾರಣ್ಯಪುರದಲ್ಲಿ ಸುಮಾರು 6-7 ವರ್ಷಗಳಿಂದ ಸನಾತನ ವೇದ ಪಾಠಶಾಲೆ ಎಂಬುವಂತಹ ನಾಮಾಂಕಿತ ಒಂದು ಪಾಠಶಾಲೆಯನ್ನು ನಡೆಸ್ತಾ ಬರ್ತಾ ಇದ್ದೀವಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸಾಕಷ್ಟು ಜನಗಳೆಲ್ಲ ಸೇರಿದ್ದೀವಿ.